ಎಲ್ರಿಗೂ ನಮಸ್ಕಾರ, welcome back to my channel. ನಾನು ಅಶ್ವಿನಿ. ಇವತ್ತು ಸಂಜೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಮಕ್ಕಳು ಸ್ಕೂಲಿಂದ ಬಂದು ಹಾಗೆ ಬಾಕ್ಸಸ್ ಎಲ್ಲ ತೊಳೆಯೋಕೆ ಹಾಕಿದ್ರು. ನಾನು ಕೂಡ ಯಾಕೋ ಬೆಳಗ್ಗೆಯಿಂದ ಕೆಲಸ ಮಾಡೋ ಮೂಡೇ ಇರಲಿಲ್ಲ. ಹಂಗಂದ್ರೆ ಚಿಕ್ಕವಳಿಗೆ ಗದ್ದಮ್ಮ ಆಗಿದೆ, ಇನ್ನು ಪಾಪುಗೆ ಯಾಕೋ ಸ್ವಲ್ಪ ಹುಷಾರಿಲ್ಲ, ಅದರಿಂದ ಕೆಲಸ ಮಾಡೋ ಮನಸ್ಥಿತಿಲೇ ಇರಲಿಲ್ಲ. ಇನ್ನು ಸಂಜೆ ಮಾಡ್ಕೊಳ್ಳೋಣ ಎಲ್ಲ ಅಂತ ಹೀಗೆಲ್ಲ ಮಾಡ್ತಾಯಿದ್ದೀನಿ. ರಾತ್ರಿ ಊಟಕ್ಕೂ ಕೂಡ ರೆಡಿ ಮಾಡ್ಕೊಳ್ಳೋಣ ಅಂತ ಅದನ್ನು ಕೂಡ ಮಾಡ್ತೀನಿ. ಪಾತ್ರೆ ಎಲ್ಲ ತೊಳೆದಿದ್ದಾಯಿತು. ಅದಾದಮೇಲೆ ಇನ್ನು ಚಿಕ್ಕವಳಿಗೆ ಎಕ್ಸಾಮ್ ಸ್ಟಾರ್ಟ್ ಆಗ್ತಿದೆ ಸೋಮವಾರದಿಂದ. ಅವಳಿಗೂ ಕೂಡ ಯಾವ್ಯಾವ ಕ್ವಶನ್ ಓದಬೇಕು ಅಂತೆಲ್ಲ ಮಾರ್ಕ್ ಕೊಟ್ಬಿಟ್ಟು ಬಂದೆ. ಅವಳು ಕೂತ್ಕೊಂಡು ಓದ್ತಾ ಇದ್ದಾಳೆ. ಇನ್ನು ಬರ್ತಾ ಚಿಕನ್ ತೊಗೊಂಬಂದಿದ್ರು, ಅದನ್ನು ಕೂಡ ನೀಟಾಗೆಲ್ಲ ವಾಶ್ ಮಾಡಿಕೊಂಡು ಇವತ್ತು ಬಿರಿಯಾನಿ ಮತ್ತು ರೆಡ್ ಚಿಲ್ಲಿ ಚಿಕನ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ ಕ್ಯಾಪ್ಸಿಕಮ್ದು. ಹಾಗೆ ಜೇಮ್ಸ್ಗೂ ಕಾಲು ಬೇಯಿಸಿಟ್ಟು ಮಗುಗೂ ಹಾಲು ಕಾಯಿಸಿಟ್ಟೆ. ಇನ್ನು ಕ್ಯಾಂಡಲ್ ಹಚ್ಬಿಟ್ಟು ಅಡುಗೆ ಸ್ಟಾರ್ಟ್ ಮಾಡೋಣ ಅಂತ ಮಾಡ್ತಿದ್ದೆ. ಏನೋ ಒಂಥರ ಮನ್ಸಿಗೆ ಸಮಾಧಾನ, ಅಡುಗೆ ಮನೇಲಿ ಕ್ಯಾಂಡಲ್ ಹಚ್ಚಿಟ್ಟು ಈ ಥರ ಒಂದು ಒಳ್ಳೆ ಎನರ್ಜಿ ಇದ್ದರೆ ಮಾಡ್ಬೋದು ಅಂತ ಅನಿಸುತ್ತೆ ಅಂತ ಮಾಡ್ತಾಯಿದ್ದೀನಿ. ಹಾಗೆ ಈಗ ನಾನು ಕ್ಯಾಪ್ಸಿಕಮ್ ರೆಡ್ ಚಿಲ್ಲಿ ಚಿಕನ್ಗೆ ಒಂದು ಹತ್ತು ಗುಂಟೂರು, ಒಂದು ಹತ್ತು ಬ್ಯಾಡಗಿ ಮೆಣಸಿನ್ಕಾಯಿನ ಬಿಸಿನೀರಲ್ಲಿ ಉನಿಯಾಕೆ ಇಟ್ಕೊಂಡೆ. ಇನ್ನು ಅದಕ್ಕೆ ಒಂದೆರಡು ಕ್ಯಾಪ್ಸಿಕಮ್ಮು, ಒಂದು ಟೊಮೆಟೊ, ನಾಲ್ಕು ಈರುಳ್ಳಿ, ಒಂದು ಸ್ವಲ್ಪ ಕರ್ಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀನಿ. ಈಗ ಒಟ್ಟಿಗೆ ಬಿರಿಯಾನಿಗೂ ಮತ್ತು ಕ್ಯಾಪ್ಸಿಕಮ್ ಚಿಕನ್ಗೂ ಕಟ್ ಮಾಡ್ಕೊತೀನಿ ಒಟ್ಟಿಗೆ. ಮಕ್ಳಿಗೂ ಹುಷಾರಿಲ್ವಲ್ಲ, ಅದಕ್ಕೆ ಮಾಡೋಕ್ಕೂ ಮೂಡಿರಲಿಲ್ಲ. ಆರಾಮ ಅನಿಸಲ್ಲ ಮನೇಲಿ ಯಾರಾದರೂ ಹುಷಾರು ತಪ್ಪಿದ್ದಾರೆ ಅಂತಂದರೆ, ಅದು ಎಕ್ಸ್ಪೆಷಲಿ ಮಕ್ಕಳು ಹುಷಾರು ತಪ್ಪಿದ್ದಾರೆ ಅಂತ ಅಂದರೆ ಆರಾಮೇ ಅನಿಸಲ್ಲ. ಇನ್ನು ಸಂಜೆ ಬರ್ತಾ ಇನ್ನೇನಮ್ಮ ಏನು ಮಾಡೇ ಇರಲಿಲ್ಲ ಅಂತ ಅಂದ್ಬಿಟ್ಟು ಚಿಕನ್ ತೊಗೊಂಬಂದಿದ್ರು. ನಾವು ಮಧ್ಯಾಹ್ನ ಒಂದು ಫಂಕ್ಷನ್ಗೆ ಹೋಗಿದ್ವಿ. ಫಂಕ್ಷನ್ ಮುಗಿಸ್ಕೊಂಡು ಈಗ ಒಟ್ಟಿಗೆ ಅಡುಗೆ ಮಾಡೋಣ ಅಂತ ಮಾಡ್ತಾಯಿದ್ದೆ. ಈಗ ಫಸ್ಟು ಚಿಕನ್ ನೀಟಾಗಿ ಬೇಯಿಸ್ಕೊಬೇಕು. ಒಂದು ಇಡೀ ಕರಿಬೇವು, ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಒಂದರಿಂದ ಎರಡು ಸ್ಪೂನು, ಸ್ವಲ್ಪ ಅರಿಶಿನ ಹಾಕ್ಕೊಂಡು ಎಣ್ಣೆಲಿ ಫ್ರೈ ಮಾಡ್ಕೊಬೇಕು. ಅದಾದಮೇಲೆ ಚಿಕನ್ ಹಾಕ್ಕೋಬೇಕು. ಈ ಥರ ನಾವು ಮಾಡ್ಕೊಳ್ಳೋದ್ರಿಂದ ಚಿಕನಲ್ಲಿ ಯಾವುದೇ ಸ್ಮೆಲ್ ಇದ್ರೂ ಕೂಡ ಬೇಗ ಹೋಗುತ್ತೆ. ಮತ್ತು ನೀರೆಲ್ಲ ಸುಂಡ ಆದಮೇಲೆ ನಾವು ಚಿಕನಲ್ಲಿ ಯಾವುದೇ ಗ್ರೇವಿ ಆಗಿರ್ಬೋದು, ನಾವು ಬಿರಿಯಾನಿ ಆಗಿರ್ಬೋದು, ಒಂದು ಚೂರು ಸ್ಮೆಲ್ ಇರಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಮೊಸರು ಬಜ್ಜಿಗೂ ಕೂಡ ರೆಡಿ ಮಾಡಿಕೊಂಡೆ. ಅದೊಂದು ಸೈಡಲ್ಲಿ ಎತ್ತಿಟ್ಬಿಟ್ಟು ಈಗ ಬಿರಿಯಾನಿಗೆ ಒಂದು ಕುಕ್ಕರ್ ಇಟ್ಟು ಸ್ವಲ್ಪ ಎಣ್ಣೆ ಬಿಟ್ಟು ಒಂದು ಮೂರರಿಂದ ಎರಡು ಸ್ಪೂನ್ ಎಣ್ಣೆ ಬಿಡ್ತೀನಿ. ತುಪ್ಪ ಮಾತ್ರ ಜಾಸ್ತಿ ಹಾಕ್ಕೊತೀನಿ, ಏನಕ್ಕೆಂದರೆ ನನಗೆ ಬಿರಿಯಾನಿಗೆ ತುಪ್ಪ ಹಾಕಿ ಮಾಡಿದ್ರೆ ತುಂಬ ಟೇಸ್ಟ್ ಅಂತ ಅನಿಸುತ್ತೆ. ನಾನು ಯಾವಾಗಲೂ ಹಾಗೆ ಮಾಡೋದು, ನೀವು ಕೂಡ ಹಾಗೆ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಒಂದೆರಡು ಹಸಿಮೆಣಸಿನ್ಕಾಯಿ, ಒಂದು ಮೂರು ಪಲಾವ್ ಎಲೆ, ಕಸ್ತೂರಿ ಮೇಥಿ ಮತ್ತು ಸಮುದ್ರದ್ದು ಒಂದೆರಡು ಚಕ್ಕೆ, ಲವಂಗ, ಈರುಳ್ಳಿ ಇಷ್ಟನ್ನು ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡ್ಕೊತೀನಿ.
ಗೊತ್ತಲ್ಲ, ಮಾಮೂಲಿ ಗೋಲ್ಡನ್ ಕಲರ್ ಬರೋವರೆಗೂ ಫ್ರೈ ಮಾಡ್ಕೊಬೇಕು. ಅದಾದಮೇಲೆ ಸ್ವಲ್ಪ ಟೊಮೊಟೊ ಮೆತ್ತೆ ಆಗೋವರೆಗೂ ಫ್ರೈ ಮಾಡಿಕೊಂಡು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಪುದೀನ ಸೊಪ್ಪು ಹಾಕ್ಕೊಬೇಕು. ನಾನು ಮನೇಲೇ ಮಾಡಿಟ್ಕೊಂಡಿರೋ ಬಿರಿಯಾನಿ ಪೌಡರ್ ಹಾಕ್ಕೊತಾ ಇದ್ದೀನಿ. ಒಂದು ಸ್ಪೂನಿಂದ ಎರಡು ಸ್ಪೂನ್ ಚಿಲ್ಲಿ ಪೌಡ್ರು ನಾನು ಮನೇಲೇ ಮಾಡಿಟ್ಕೊಂಡಿದ್ದೀನಿ. ಬಿರಿಯಾನಿ ಪೌಡ್ರು ತುಂಬ ಟೇಸ್ಟಿಯಾಗಿರುತ್ತೆ. ನಿಮ್ಗೆ ಆ ರೆಸಿಪಿ ಬೇಕು ಅಂತಂದರೆ ಕಮೆಂಟ್ ಮಾಡಿ, ಖಂಡಿತ ಮಾಡಿ ತಿಳಿಸ್ತೀನಿ. ಈಗ ನಾವು ಕ್ಯಾಪ್ಸಿಕಮ್ ರೆಡ್ ಚಿಲ್ಲಿ ಚಿಕನ್ಗೆ ಹಾಗೆ ನೆನೆಸಿಟ್ಟಿದ್ವಲ್ಲ, ಅದನ್ನು ಕೂಡ ಗ್ರೈಂಡ್ ಮಾಡ್ಕೊತಾ ಇದ್ದೀನಿ. ನಾವು ಆ ರೀತಿ ಮಾಡೋದ್ರಿಂದ ಬೇಗ ಗ್ರೈಂಡ್ ಆಗುತ್ತೆ ಅಂತ ನಾನು ಆ ರೀತಿ ಮಾಡ್ಕೊತೀನಿ. ಈಗ ನಾನು ಎರಡು ಗ್ಲಾಸ್ ಅಕ್ಕಿ ತಗೊಂಡಿದ್ದೆ, ಅದಕ್ಕೆ ನಾಲ್ಕರಿಂದ ನಾಲ್ಕೂವರೆ ಗ್ಲಾಸ್ ನೀರು ಹಾಕ್ಕೊಂಡು ಸ್ವಲ್ಪ ಉಪ್ಪು ಹಾಕ್ಕೊಂಡು ಲಿಡ್ ಮುಚ್ತಾ ಇದ್ದೀನಿ. ಒಂದು ಎರಡರಿಂದ ಒಂದು ವಿಷಲ್ ಕೂಗಿಸ್ಕೊಂಡ್ರೆ ಸಾಕು. ಈಗ ಇಲ್ಲಿ ರೆಡ್ ಕ್ಯಾಪ್ಸಿಕಮ್ ಚಿಲ್ಲಿ ಚಿಕನ್ಗೂ ಕೂಡ ರೆಡಿ ಮಾಡ್ಕೊತಾ ಇದ್ದೀನಿ. ಒಂದು ನಾಲ್ಕು ಮೆಣಸಿನ್ಕಾಯಿ ಮತ್ತು ಈರುಳ್ಳಿ, ಟೊಮೊಟೊ ಇಷ್ಟನ್ನು ಮೆತ್ತಗಾಗೋದೇನು ಬೇಡ, ಅದು ಸ್ವಲ್ಪ ಹಾಗೆ ಹಸಿ ಹಸಿಯಾಗಿದ್ರೇ ಚೆನ್ನಾಗಿರುತ್ತೆ. ಈಗ ಕ್ಯಾಪ್ಸಿಕಮ್ ಒಂದು ನಿಮಿಷ ಬಾಡಿಸ್ಕೊಂಡ್ರೆ ಸಾಕು. ಆಗಲೇ ರುಬ್ಬಿಟ್ಕೊಂಡಿದ್ವಲ್ಲ ಅದು ಮಸಾಲೆ ಕೂಡ ಆ್ಯಡ್ ಮಾಡಿಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಬೇಕು. ಅದಾಗಿದ್ದ ಕೂಡಲೇ ಸ್ವಲ್ಪ ಒಂದು ಒಂದು ಸ್ಪೂನಿಂದ ಎರಡು ಸ್ಪೂನ್ ವೆನಿಗರ್ ಹಾಕ್ಕೊಂಡು ಆಗಲೇ ನಾವು ಸುಂಡಿಸಿಟ್ಕೊಂಡಿದ್ವಲ್ಲ ಚಿಕನ್ನ, ಅದನ್ನು ಕೂಡ ಆ್ಯಡ್ ಮಾಡ್ಕೊಬೇಕು. ನೀಟಾಗಿ ಮಿಕ್ಸ್ ಮಾಡಿ ಒಂದು ಕುದಿ ಬಂದರೆ ಸಾಕು. ಹಂಗಂದರೆ ಚಿಕನ್ಗೆ ಆ ಮಸಾಲೆ ಹಿಡಿದ್ರೆ ಸಾಕು, ಚಿಕನ್ ರೆಡಿ ಆಗೋಗುತ್ತೆ. ನಾವು ಮೊದಲೇ ಚಿಕನ್ ಬೇಯಿಸ್ಕೊಂಡಿದ್ವಲ್ಲ, ಏನಕ್ಕೆಂದರೆ ಇದಕ್ಕೆ ನಾವು ತುಂಬ ಮಸಾಲೆ ಫ್ರೈ ಮಾಡ್ಕೊಬೇಕು ಅನ್ನೋ ಅವಶ್ಯಕತೆ ಏನಿರಲ್ಲ. ಅದರಿಂದ ಇದನ್ನು ಏನಿಲ್ಲ ಅಂದರೂ ಒಂದು ಹತ್ತರಿಂದ ಹದಿನೈದು ನಿಮಿಷದ ಒಳಗಡೆನೇ ಮಾಡ್ಕೊಂಬಿಡ್ಬೋದು. ತುಂಬ ಈಸಿ ಕೂಡ. ನಾನು ಯಾವಾಗ ಚಿಕನ್ ತಂದರೂ ಈ ಥರ ಎರಡೆರಡು ಐಟಮ್ ಮಾಡಬೇಕು ಅಂತ ಅಂದರೆ ಒಂದೇ ಸತಿ ಚಿಕನ್ ಸುಂಡಿಸ್ಕೊಂಬಿಡ್ತೀನಿ. ಈಗ ಚಿಕನ್ ಕೂಡ ರೆಡಿ ಆಯಿತು. ಕ್ಯಾಪ್ಸಿಕಮ್ ರೆಡ್ ಚಿಲ್ಲಿ ಚಿಕನ್ ಅಂತ ನಾನು ಹೆಸರಿಟ್ಕೊಂಡಿರೋದು. ಬಿರಿಯಾನಿ ಕೂಡ ರೆಡಿಯಾಗಿದೆ. ಈಗೆಲ್ಲ ಊಟಕ್ಕೂ ಕೂರ್ತಿದ್ದಾರೆ. ಟೈಮ್ ಆಗಿತ್ತು ಆಲ್ರೆಡಿ ಎಂಟೂವರೆ ಆಗಿತ್ತು. ಈಗ ನಾನು ಫಸ್ಟು ನಮ್ಮ ಮಾವಂಗೆ ಹಾಕ್ಕೊಡ್ತಾಯಿದ್ದೀನಿ. ಅವ್ರದ್ದು ಮೊದಲನೇ ಊಟ ಅವ್ರದ್ದಾಯಿತು ಅಂತಂದರೆ ನೆಕ್ಸ್ಟ್ ನಾವೆಲ್ಲ ಊಟ ಮಾಡೋದು. ಚಿಕನ್ ಕೂಡ ತುಂಬ ಚೆನ್ನಾಗಿ ಬಂದಿತ್ತು. ನೀವು ಕೂಡ ಟ್ರೈ ಮಾಡಿ, ತುಂಬ ಟೇಸ್ಟಿಯಾಗಿತ್ತು. ಹಾಗೆ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಇನ್ನೂ ಹೆಚ್ಚಿನ ವೀಡಿಯೋಗೆ ಸಪೋರ್ಟ್ ಮಾಡಿ. Thank you.